ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತೆಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 37ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಸೀತೆಯು ರಾಮನ ಕಥೆಯನ್ನು ಕೇಳಿ ಆನಂದಗೊಂಡವಳಾಗಿ ರಾಮನ ಮುದ್ರಿಕೆಯ ಉಂಗುರವನ್ನು ನೋಡಿದ ಕೂಡಲೇ ಆನಂದದಿಂದ ಹನುಮಂತನನ್ನು ಸ್ತುತಿಸುತ್ತಾಳೆ. ತದನಂತರ ಹನುಮಂತನಿಗೆ ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿಸುತ್ತಾಳೆ. ಆದರೆ ಹನುಮಂತನು ಅವುಗಳಲ್ಲಿ ಅತ್ಯಂತ ಮುಖ್ಯವಾದದ್ದನ್ನೇ ಆಯ್ದುಕೊಂಡು ಯಾವ ಪ್ರಶ್ನೆಗೆ ಉತ್ತರಿಸುವುದರಿಂದ ಸೀತೆಯ ಮನಸ್ಸಿಗೆ ಸಂತೋಷವಾಗುವುದು, ಅವುಗಳಿಗೆ ಯೋಗ್ಯವಾದ ರೀತಿಯಲ್ಲಿ, ಅತ್ಯಂತ ಕ್ಲುಪ್ತವಾದ ರೀತಿಯಲ್ಲಿ, ನಿರ್ದಿಷ್ಟವಾದ ರೀತಿಯಲ್ಲಿ ಹನುಮಂತನು ಉತ್ತರವನ್ನು ಕೊಡುತ್ತಾನೆ. ಆ ಮಾತನ್ನು ಕೇಳಿ ಪೂರ್ಣಚಂದ್ರನನ್ನು ಹೋಲುವ ಮುಖವುಳ್ಳ ಸೀತೆಯು ಹನುಮಂತನಿಗೆ ಧರ್ಮಾರ್ಥಯುಕ್ತವಾದ ಮಾತುಗಳನ್ನು ನುಡಿದಳು. ಎಲೈ ವಾನರನೇ, ರಾಮನು ಬೇರೆ ಯಾವ ವಿಚಾರದಲ್ಲೂ ಮನಸ್ಸನ್ನು ಇಟ್ಟಿಲ್ಲದಿರುವುದು, ಶೋಕಾಕ್ರಾಂತನಾಗಿರುವುದು, ನೀನು ಹೇಳಿದ ಈ ಸಂಗತಿಯು ವಿಷದಿಂದ ಕೂಡಿದ ಅಮೃತದಂತಿದೆ. ವಿಸ್ತಾರವಾದ ಐಶ್ವರ್ಯದ ವಿಚಾರದಲ್ಲಾಗಲಿ, ಭಯಂಕರವಾದ ಕಷ್ಟದಲ್ಲಾಗಲಿ ದೈವವು ಮನುಷ್ಯನನ್ನು ಹಗ್ಗದಿಂದ ಕಟ್ಟಿ ಎಳೆಯುವಂತೆ ಎಳೆಯುವುದು. ಎಲೈ ವಾನರೋತ್ತಮನೇ, ಪ್ರಾಣಿಗಳಿಂದ ವಿಧಿಯನ್ನು ನಿವಾರಿಸುವುದು ಅಶಕ್ಯ. ಲಕ್ಷ್ಮಣನು, ನಾನು, ರಾಮನು ಕಷ್ಟಗಳಿಂದ ಭ್ರಾಂತರಾಗಿರುವುದನ್ನು ನೋಡು. ಸಾಗರದಲ್ಲಿ ಒಡೆದು ಹೋದ ಹಡಗು ಕಷ್ಟದಿಂದ ತೇಲಾಡುತ್ತಾ ಹೋಗುತ್ತಾ ದಡವನ್ನು ಹೇಗೋ ಮುಟ್ಟುವಂತೆ ರಾಮನು ಈ ದುಃಖದ ಆಚೆಯ ದಡವನ್ನು ಯಾವಾಗ ಸೇರುವನು? ನನ್ನ ಪತಿಯು ರಾಕ್ಷಸರನ್ನು ಸಂಹರಿಸಿ ರಾವಣನನ್ನು ಸದೆಬಡಿದು ಲಂಕೆಯನ್ನು ಬುಡಸಹಿತ ಕಿತ್ತು ಎಂದು ನನ್ನನ್ನು ನೋಡುವನು. ಈ ಒಂದು ವರ್ಷದ ಅವಧಿಯು ಮುಗಿಯುವುದರೊಳಗೆ ತ್ವರೆ ಮಾಡಬೇಕೆಂದು ಆತನಿಗೆ ಹೇಳಬೇಕು. ಅಲ್ಲಿಯವರೆಗೆ ತಾನೇ ನಾನು ಬದುಕಿರುವುದು. ಎಲೈ ವಾನರನೇ, ದುರುಳ ರಾವಣನು ನನಗೆ ಕೊಟ್ಟಿರುವ ಅವಧಿಯಲ್ಲಿ 10ನೆಯ ತಿಂಗಳು ನಡೆಯುತ್ತಿದೆ. ಇನ್ನೆರಡೇ ತಿಂಗಳು ಉಳಿದಿವೆ. ನನ್ನನ್ನು ಹಿಂತಿರುಗಿ ಅರ್ಪಿಸಿಬಿಡಬೇಕೆಂದು ಆತನ ತಮ್ಮ ವಿಭೀಷಣನು ಪ್ರಯತ್ನದಿಂದ ರಾವಣನನ್ನು ಪ್ರಾರ್ಥಿಸಿದನು. ಆದರೆ ರಾವಣನಿಗೆ ಆ ಅಭಿಪ್ರಾಯವೇ ಇಲ್ಲ. ನನ್ನನ್ನು ಹಿಂದಕ್ಕೆ ಕಳಿಸಿಬಿಡುವ ವಿಚಾರವು ರಾವಣನಿಗೆ ಹಿಡಿಸುವುದೇ ಇಲ್ಲ. ಕಾಲವಶಕ್ಕೆ ಸಿಕ್ಕಿರುವ ರಾವಣನನ್ನು ಮೃತ್ಯುವು ಯುದ್ಧದಲ್ಲಿ ಹುಡುಕುತ್ತಾ ಬರುವುದು. ಎಲೈ ಕಪಿಯೇ, ವಿಭೀಷಣನ ಹಿರಿಯ ಮಗಳಾದ ಅನಲ ಎಂಬ ಕನ್ಯೆಯು ತನ್ನ ತಾಯಿಯಿಂದ ಕಳುಹಿಸಲ್ಪಟ್ಟವಳಾಗಿ ಆಕೆಯೇ ಇದನ್ನು ನನಗೆ ಹೇಳಿದಳು. ಅವಿಂಧ್ಯನೆಂಬ ಒಬ್ಬ ರಾಕ್ಷಸ ಶ್ರೇಷ್ಠನು ಬುದ್ಧಿವಂತನು, ವಿದ್ವಾಂಸನು, ಧೈರ್ಯವಂತನು, ಶೀಲವಂತನೂ ಆಗಿ ರಾವಣನಿಗೆ ಬಹಳ ಬೇಕಾದವನಾಗಿರುವನು.
ರಾಮನಿಂದ ರಾಕ್ಷಸರಿಗೆ ಒದಗಿರುವ ವಿನಾಶವನ್ನು ಕುರಿತು ಬೋಧಿಸಿದನು. ಆ ದುಷ್ಟಾತ್ಮನು ಆತನ ಹಿತವಚನವನ್ನು ಕೇಳುತ್ತಿಲ್ಲ. ಕಪಿಶ್ರೇಷ್ಠನೇ, ನನ್ನ ಪತಿಯು ನನ್ನನ್ನು ಬೇಗನೆ ಪಡೆಯುವನು, ಇದರಲ್ಲಿ ಸಂಶಯವಿಲ್ಲ. ನನ್ನ ಮನಸ್ಸು ಶುದ್ಧವಾಗಿರುವುದು, ಆತನಲ್ಲಿಯೂ ಅಧಿಕವಾದ ಗುಣಗಳಿವೆ. ಉತ್ಸಾಹ, ಪೌರುಷ, ಬಲ, ದಯೆ, ಕೃತಜ್ಞತೆ, ಪರಾಕ್ರಮ, ಮಹಿಮೆ ಇವೆಲ್ಲವೂ ಆತನಲ್ಲಿದೆ. ಯಾವಾತನು ಜನಸ್ಥಾನದಲ್ಲಿ 14,000 ರಾಕ್ಷಸರನ್ನು ತಮ್ಮನ ಸಹಾಯವಿಲ್ಲದೆಯೇ ಒಬ್ಬನೇ ಹೊಡೆದನು, ಆತನ ಯಾವ ಶತ್ರುವು ಆತನನ್ನು ಕಂಡು ಹೆದರದಿರುವನು. ಆ ಪುರುಷ ಶ್ರೇಷ್ಠನನ್ನು ಕಷ್ಟಗಳು ತೂಗಲಾರವು. ಇಂದ್ರನ ಪ್ರಭಾವವನ್ನು ಶಚಿಯು ಅರಿತಿರುವಂತೆ ನಾನು ಆತನ ಮಹಿಮೆಯನ್ನು ಅರಿತಿರುವೆನು. ಎಲೈ ಕಪಿಯೇ, ಬಾಣಜಾಲವೆಂಬ ಕಿರಣ ರಾಶಿಗಳುಳ್ಳ ರಾಮನೆಂಬ ಸೂರ್ಯನು ಶತ್ರು ರಾಕ್ಷಸರ ಸಮುದಾಯವೆಂಬ ನೀರನ್ನು ಇಂಗಿಸಿಬಿಡುವನು. ಹೀಗೆ ಮಾತನಾಡಿಕೊಳ್ಳುತ್ತಾ ರಾಮನಿಗಾಗಿ ದುಃಖದಿಂದ ಸಂಕಟಪಡುತ್ತಾ ಕಣ್ಣೀರು ತುಂಬಿದ ಮುಖವುಳ್ಳ ಆಕೆಯನ್ನು ಕುರಿತು ವಾನರನು ಹೇಳಿದನು. ಎಲೈ ಸುಂದರಿಯೇ, ನನ್ನ ಮಾತನ್ನು ಕೇಳಿದೊಡನೆಯೇ ರಾಮನು ಕಪಿ ಕರಡಿಗಳ ತಂಡಗಳಿಂದ ತುಂಬಿರುವ ಮಹತ್ತಾದ ಸೈನ್ಯವನ್ನು ನಡೆಸಿಕೊಂಡು ಕ್ಷಿಪ್ರದಲ್ಲಿಯೇ ಬರುವನು. ಅಥವಾ ನಾನು ನಿನ್ನನ್ನು ಈ ದುಃಖದಿಂದ ಈಗಲೇ ಬಿಡುಗಡೆ ಮಾಡುವೆನು. ಎಲೈ ನಿರ್ದೋಷಿಯೇ, ನನ್ನ ಬೆನ್ನ ಮೇಲೇರಿಕೋ. ನಿನ್ನನ್ನು ಬೆನ್ನಿನ ಮೇಲೆ ಎತ್ತಿಕೊಂಡು ಸಮುದ್ರವನ್ನು ದಾಟುವೆನು. ರಾವಣ ಸಹಿತ ಈ ಲಂಕೆಯನ್ನು ಕೂಡ ಹೊರಗೆ ಹೊರಲು ನನಗೆ ಬಲವಿರುವುದು. ಎಲೈ ಸೀತೆ, ದೇವೇಂದ್ರನಿಂದ ಹೋಮ ಮಾಡಿದ ಹವಿಸ್ಸನ್ನು ಅಗ್ನಿಯು ದೇವೇಂದ್ರನಿಗೆ ತಲುಪಿಸುವಂತೆ ನಾನು ನಿನ್ನನ್ನು ಪ್ರಸ್ರವಣಗಿರಿಯಲ್ಲಿರುವ ರಾಮನಿಗೆ ಈಗಲೇ ಮುಟ್ಟಿಸುವೆನು. ಎಲೈ ವೈದೇಹಿ, ರಾಕ್ಷಸ ಸಂಹಾರದಲ್ಲಿ ಉದ್ಯುಕ್ತನಾಗಿರುವ ವಿಷ್ಣುವನ್ನು ಕಾಣುವಂತೆ ನೀನು ಈಗಲೇ ರಾಮಲಕ್ಷ್ಮಣರನ್ನು ಕಾಣುವಿ. ನಿನ್ನ ದರ್ಶನಕ್ಕಾಗಿ ಉತ್ಸಾಹದಿಂದ ಕೂಡಿ ಆಶ್ರಮದಲ್ಲಿ ಇದ್ದುಕೊಂಡಿರುವ ಮಹಾಬಲಾಢ್ಯನಾದ ರಾಮನನ್ನು ಐರಾವತದ ತಲೆಯ ಮೇಲೆ ಕುಳಿತಿರುವ ಇಂದ್ರನೋಪಾದಿಯಲ್ಲಿ ಕಾಣುವಿ. ಎಲೈ ದೇವಿ, ನನ್ನ ಬೆನ್ನ ಮೇಲೇರು. ಎಲೈ ಮಂಗಳಿಯೇ, ಉದಾಸೀನತೆಯನ್ನು ಹೊಂದಬೇಡ. ಚಂದ್ರನೊಡನೆ ರೋಹಿಣಿಯಂತೆ ರಾಮನೊಡನೆ ಮಿಲನವನ್ನು ಪಡೆ. ನನ್ನ ಬೆನ್ನಿನ ಮೇಲೆ ಹತ್ತಿಕೊಂಡು ನೀನು ಚಂದ್ರನೊಡನೆಯೂ ಮಹಾ ತೇಜಸ್ಸುಳ್ಳ ಸೂರ್ಯನೊಡನೆಯೂ ಮಾತನಾಡುವಂತೆ ಅಂತರಿಕ್ಷ ಸಮುದ್ರಗಳೆರಡನ್ನೂ ದಾಟಿಬಿಡು. ಎಲೈ ಅಂಗನೆಯೇ, ಇಲ್ಲಿಂದ ಹೊರಟು ನಿನ್ನನ್ನು ಕೊಂಡೊಯ್ಯುತ್ತಿರುವ ನನ್ನ ವೇಗವನ್ನು ಅನುಸರಿಸಿ ಬರಲು ಲಂಕಾ ನಿವಾಸಿಗಳಿಗೆ ಯಾರಿಗೂ ಶಕ್ಯವಲ್ಲ. ಎಲೈ ಸೀತೆ, ನಾನು ಇಲ್ಲಿಗೆ ಹೇಗೆ ಬಂದೆನೋ ಹಾಗೆಯೇ ನಿನ್ನನ್ನು ಎತ್ತಿಕೊಂಡು ಅಂತರಿಕ್ಷ ಮಾರ್ಗದಲ್ಲಿ ಹೋಗುವೆನು, ಇದರಲ್ಲಿ ಸಂಶಯವಿಲ್ಲ.
ಸೀತೆಯು ವಾನರ ಶ್ರೇಷ್ಠನಿಂದ ಅದ್ಭುತವಾದ ಈ ಮಾತನ್ನು ಕೇಳಿ ಅಂಗಾಂಗಗಳಲ್ಲೂ ಹರ್ಷಾಶ್ಚರ್ಯಗಳಿಂದ ತುಂಬಿ ಹನುಮಂತನನ್ನು ಕುರಿತು ಹೇಳುತ್ತಾಳೆ. ಅಂದರೆ ಆಂಜನೇಯನು ಉತ್ಸಾಹಭರಿತನಾಗಿದ್ದಾಗ, ಉತ್ಸಾಹದಿಂದ ತುಂಬಿದ್ದಾಗ ಈಗಲೇ ಸೀತೆಯನ್ನು ಕರೆದುಕೊಂಡು ಹೋಗಿ ಶ್ರೀರಾಮನಿಗೆ ಒಪ್ಪಿಸಿಬಿಡಬೇಕೆಂಬ ಉತ್ಸಾಹವನ್ನು ತೋರುತ್ತಾನೆ. ಆದರೆ ಸೀತೆಯು ಹೇಳುವಳು, ಹನುಮಂತ, ದೂರ ಪ್ರಯಾಣಕ್ಕೆ ಹೇಗೆ ನನ್ನನ್ನು ಹೊರಬೇಕೆಂದು ಅಪೇಕ್ಷಿಸುವಿ? ವಾನರ ನಾಯಕ, ಅದೇ ನಿನ್ನ ಕಪಿಬುದ್ಧಿ ಎಂದು ಎಣಿಸುತ್ತೇನೆ. ಅಲ್ಪ ಶರೀರಿಯಾದ ನೀನು ನನ್ನ ಪತಿಯಾದ ಮನುಜೇಂದ್ರನ ಬಳಿಗೆ ನನ್ನನ್ನು ಇಲ್ಲಿಂದ ಕೊಂಡೊಯ್ಯಲಿಚ್ಛಿಸುವಿ ಎಂದಳು. ಏಕೆಂದರೆ ಆ ಸಮಯದಲ್ಲಿ ಆತ ಹ್ರಸ್ವ ರೂಪದಲ್ಲಿ, ಅತ್ಯಂತ ಸಣ್ಣ ರೂಪದಲ್ಲಿ ಇದ್ದ. ಸೀತೆಯ ಮಾತನ್ನು ಕೇಳಿ ವಾಯುಪುತ್ರನು ತೇಜೋವಂತನೂ ಆದ ಹನುಮಂತನು ತನಗೆ ಎಂದೂ ಇಲ್ಲದ ತಿರಸ್ಕಾರ ಉಂಟಾಯಿತೆಂದು ತಿಳಿದುಕೊಂಡನು. ಕಪ್ಪಾದ ಕಣ್ಣುಗಳುಳ್ಳ ಆಕೆ ನನ್ನ ಪರಾಕ್ರಮವನ್ನಾಗಲಿ ಮಹಿಮೆಯನ್ನಾಗಲಿ ಅರಿಯಳು. ಆದ ಕಾರಣ ಸೀತೆಯು ನನ್ನ ನಿಜರೂಪವನ್ನು ಮನಬಂದಷ್ಟು ನೋಡಲಿ ಎಂಬುದಾಗಿ ವಾನರೋತ್ತಮನು ಶತ್ರು ಸಂಹಾರಕನೂ ಆದ ಹನುಮಂತನು ಆಲೋಚಿಸಿ ಸೀತೆಗೆ ತನ್ನ ರೂಪವನ್ನು ತೋರಿಸಿದನು. ಬುದ್ಧಿಶಾಲಿಯಾದ ಆ ಕಪಿಶ್ರೇಷ್ಠನು ಸೀತೆಗೆ ನಂಬಿಕೆ ಹುಟ್ಟಿಸುವುದಕ್ಕಾಗಿ ಆ ಮರದೆಡೆಯಿಂದ ಹಾರಿ ಬಂದು, ಅಂದರೆ ಮೈದಾನ ಪ್ರದೇಶದಲ್ಲಿ ನಿಂತುಕೊಂಡು ಬೆಳೆಯಲಾರಂಭಿಸಿದನು. ವಾನರೋತ್ತಮನು ಮೇರು ಮಂದರ ಪರ್ವತಗಳನ್ನು ಹೋಲುತ್ತಾ ಉರಿಯುವ ಜ್ವಾಲೆಯ ಕಾಂತಿಯಿಂದ ರಾಜಿಸುತ್ತಾ ಸೀತೆಯ ಎದುರಿನಲ್ಲಿ ನಿಂತನು. ಪರ್ವತದಂತೆ ಇರುತ್ತಾ ಕೆಂಪು ಮುಖದಿಂದಲೂ ವಜ್ರಾಯುಧದಂತೆ ಗಟ್ಟಿಯಾದ ಕೋರೆ ಹಲ್ಲು ಉಗುರುಗಳಿಂದ ಕೂಡಿ ಭಯಂಕರವಾಗಿದ್ದ ಮಹಾಬಲಶಾಲಿಯಾದ ವಾನರನು ಸೀತೆಯನ್ನು ಕುರಿತು, ಪರ್ವತ ವನ ಪ್ರದೇಶಗಳಿಂದಲೂ ಕೋಟೆ ಕೊತ್ತಲ ತೋರಣಗಳಿಂದ ಕೂಡಿದ ಈ ಲಂಕೆಯನ್ನು ಅದರ ಒಡೆಯನೊಡನೆ ಎತ್ತಿಕೊಂಡು ಹೋಗಲು ಶಕ್ತಿ ಇರುವುದು ನನಗೆ. ಆದ್ದರಿಂದ ದೇವಿ, ಉದಾಸೀನತೆಯಿಂದ ಕೂಡಿದ ಆ ಯೋಚನೆಯನ್ನು ಬಿಡು. ಸೀತೆ, ರಾಮನನ್ನು ಲಕ್ಷ್ಮಣನನ್ನು ಶೋಕರಹಿತರನ್ನಾಗಿ ಮಾಡು ಎಂದನು. ಮಹಾ ಶರೀರವುಳ್ಳ ಆ ಮಾರುತಪುತ್ರನನ್ನು ನೋಡಿ ಕಮಲದೆಲೆಯಂತೆ ಕಣ್ಣುಗಳುಳ್ಳ ಜನಕಪುತ್ರಿಯು ಹೇಳಿದಳು, ಎಲೈ ಮಹಾಕಪಿಯೇ, ನಿನ್ನ ಬಲಪರಾಕ್ರಮಗಳನ್ನು, ವಾಯುವಿಗೆ ಸಮಾನವಾದ ನಿನ್ನ ವೇಗವನ್ನು, ಅಗ್ನಿಗೆ ಇರುವಂತಹ ನಿನ್ನ ಅದ್ಭುತ ತೇಜಸ್ಸನ್ನು ಈಗ ತಿಳಿದುಕೊಂಡೆನು. ವಾನರಶ್ರೇಷ್ಠ, ಸಾಮಾನ್ಯನಾದ ಬೇರೊಬ್ಬನು ಅಸಮಾನನಾದ ಸಮುದ್ರದ ಆಚಿನ ದಡದಲ್ಲಿರುವ ಈಚಿನ ದಡದಲ್ಲಿರುವ ಈ ಸ್ಥಳಕ್ಕೆ ಬರಲು ಹೇಗೆ ತಾನೇ ಸಮರ್ಥನಾದನು? ಹೋಗುವುದಕ್ಕೂ ನನ್ನನ್ನು ಕೊಂಡೊಯ್ಯುವುದಕ್ಕೂ ನಿನಗಿರುವ ಶಕ್ತಿಯನ್ನು ನಾನು ಅರಿತಿರುವೆನು.
ಆದರೆ ಮಹಾತ್ಮನಾದ ರಾಮನ ಕಾರ್ಯಸಿದ್ಧಿಯ ಬಗ್ಗೆ ಚೆನ್ನಾಗಿ ವಿಚಾರ ಮಾಡುವುದು ಅವಶ್ಯಕ. ಕಪಿಶ್ರೇಷ್ಠನೇ, ನಿರ್ದೋಷಿಯೇ, ನಿನ್ನೊಡನೆ ನಾನು ಹೋಗುವುದು ಯುಕ್ತವಲ್ಲ. ವಾಯುವೇಗದಂತೆ ವೇಗವುಳ್ಳ ನಿನ್ನ ವೇಗವು ನನಗೆ ಸ್ಮೃತಿ ತಪ್ಪಿಸಿ ಬಿಡಬಹುದು. ಆಕಾಶವನ್ನು ಸೇರಿ ಮೇಲಿಂದ ಮೇಲಕ್ಕೆ ವೇಗದಿಂದ ಸಾಗುತ್ತಾ ಹೋಗುತ್ತಾ ಸಾಗರವನ್ನು ದಾಟುತ್ತಿರುವಾಗ ಭಯಪಟ್ಟು ನಿನ್ನ ಬೆನ್ನಿನಿಂದ ನಾನು ಬಿದ್ದು ಬಿಡಬಹುದು. ತಿಮಿಂಗಿಲ, ಮೊಸಳೆ, ಮೀನುಗಳಿಂದ ಕೂಡಿರುವ ಸಾಗರದಲ್ಲಿ ಬಿದ್ದವಳಾಗಿ ಪರಾಧೀನಳಾಗಿ ಒಡನೆಯೇ ಜಲಜಾಂತುಗಳಿಗೆ ಒಳ್ಳೆಯ ಆಹಾರವಾದೇನು. ಎಲೈ ಶತ್ರುನಾಶಕನೇ, ನಿನ್ನೊಡನೆ ಬರುವುದಕ್ಕೆ ನಾನು ಸಮರ್ಥಳಲ್ಲ. ಮೊದಲು ಆತನ ಹ್ರಸ್ವರೂಪವನ್ನು ನೋಡಿ ಈತನು ಸಮುದ್ರವನ್ನು ಹೇಗೆ ಲಂಘಿಸಿಕೊಂಡು ಬಂದನು ಎಂಬುದನ್ನು ಆಶ್ಚರ್ಯಪಡುತ್ತಿದ್ದಂತಹ ಸೀತೆ ಈಗ ಆತನ ಬೃಹದ್ ರೂಪವನ್ನು ಕಂಡು ಈತನ ಬೆನ್ನೇರಿ ನಾನು ಹೊರಟರೆ ನನ್ನ ಕಥೆ ಏನಾದೀತೆಂದು ಚಿಂತಿಸುತ್ತಿರುವಳು. ಹೆಂಗುಸನ್ನು ಕರೆದುಕೊಂಡು ಹೋಗುತ್ತಿರುವಾಗ ನಿನಗೂ ಆಪತ್ತು ಬರಬಹುದು, ಸಂಶಯವಿಲ್ಲ. ನನ್ನನ್ನು ಎತ್ತಿಕೊಂಡು ಹೋಗುವುದನ್ನು ಕಂಡು ಭಯಂಕರ ಪರಾಕ್ರಮವುಳ್ಳ ರಾಕ್ಷಸರು ದುರಾತ್ಮನಾದ ರಾವಣನಿಂದ ಆಜ್ಞಪ್ತರಾಗಿ ಹಿಂಬಾಲಿಸುವರು. ಎಲೈ ವೀರನೇ, ಶೂಲ ಮುದ್ಗರಗಳನ್ನು ಕೈಯಲ್ಲಿ ಹಿಡಿದಿರುವ ಶೂರರಾದ ಅವರಿಂದ ಸುತ್ತುವರಿಯಲ್ಪಟ್ಟು ಸ್ತ್ರೀ ಸಹಿತ ಹೋಗುತ್ತಿರುವ ನಿನಗೆ ಪ್ರಾಣ ಸಂದೇಹವು ಉಂಟಾಗಬಹುದು. ಅಂತರಿಕ್ಷದಲ್ಲಿ ಆಯುಧಗಳಿಂದ ಕೂಡಿ ಬಹುಮಂದಿ ರಾಕ್ಷಸರು ಬರುವರು. ನೀನು ನಿರಾಯುಧ, ನನ್ನನ್ನು ಸಂರಕ್ಷಿಸಿಕೊಂಡು ಹೇಗೆ ನೀನು ಯುದ್ಧ ಮಾಡಬಲ್ಲೆ? ಕಪಿಶ್ರೇಷ್ಠನೇ, ಕ್ರೂರ ಕರ್ಮಿಗಳಾದ ಆ ರಾಕ್ಷಸರೊಡನೆ ಯುದ್ಧ ಮಾಡುತ್ತಿರುವಾಗ ನಿನ್ನ ಬೆನ್ನಿನ ಮೇಲಿನಿಂದ ನಾನು ಭಯಪಟ್ಟು ಬಿದ್ದು ಬಿಡಬಹುದು. ಆಗ ಭಯಂಕರರು ಮಹಾಬಲವಂತರು ಆದ ರಾಕ್ಷಸರು ನಿನ್ನನ್ನು ಯುದ್ಧದಲ್ಲಿ ಹೇಗೋ ಜಯಿಸಿ ಬಿಡಬಹುದು. ಅಥವಾ ಯುದ್ಧ ಮಾಡುತ್ತಾ ನೀನು ಬೇರೆ ಗಮನದಲ್ಲಿರುವಾಗ ನಾನು ಬಿದ್ದು ಬಿಡಬಹುದು. ಬಿದ್ದವಳಾದ ನನ್ನನ್ನು ಹಿಡಿದುಕೊಂಡು ಪಾಪಿ ರಾಕ್ಷಸರು ಮತ್ತೆ ಕೊಂಡೊಯ್ಯಬಹುದು. ನನ್ನನ್ನು ನಿನ್ನ ಕೈಯಿಂದ ಅಪಹರಿಸಿದರೂ ಅಪಹರಿಸಬಹುದು ಅಥವಾ ಕೊಂದೇ ಬಿಡಬಹುದು. ಯುದ್ಧದಲ್ಲಿ ಜಯಾಪಜಯಗಳು ನಿಶ್ಚಯವಿಲ್ಲವೆಂದು ಕಾಣುತ್ತದೆ. ರಾಕ್ಷಸರಿಂದ ಬೆದರಿಸಲ್ಪಟ್ಟು ನನಗೆ ವಿಪತ್ತು ಸಂಭವಿಸಬಹುದು. ಕಪಿಶ್ರೇಷ್ಠನೇ, ಆಗ ನಿನ್ನ ಪ್ರಯತ್ನವೆಲ್ಲ ನಿಷ್ಫಲವೇ ಸರಿ. ಎಲ್ಲ ರಾಕ್ಷಸರನ್ನು ಕೊಲ್ಲುವುದಕ್ಕೆ ನೀನೇ ಸಾಕು, ನಿಜ. ಆದರೆ ರಾಕ್ಷಸರನ್ನು ನೀನು ಕೊಂದು ಬಿಟ್ಟರೆ ರಾಮನ ಕೀರ್ತಿಗೆ ಕುಂದು ಬಂದೀತು. ಅಥವಾ ರಾಕ್ಷಸರು ನನ್ನನ್ನೆತ್ತಿಕೊಂಡು ಹೋಗಿ ನಿನ್ನ ಕಪಿಗಳು ರಾಮಲಕ್ಷ್ಮಣರು ತಿಳಿಯಲಾಗದಂತಹ ಗೋಪ್ಯವಾದ ಸ್ಥಳದಲ್ಲಿ ಇಟ್ಟು ಬಿಡಬಹುದು. ಆಗ ನನಗಾಗಿ ನೀನು ಮಾಡಿರುವ ಆರಂಭ ಕಾರ್ಯವು ನಿಷ್ಪ್ರಯೋಜಕವಾಗುವುದು. ನಿನ್ನೊಡನೆ ರಾಮನ ಬರುವಿಕೆಯಲ್ಲಿ ಮಹತ್ತಾದ ಗುಣವುಂಟು. ಎಷ್ಟು ರೀತಿಯಲ್ಲಿ ಸೀತೆಯು ಯೋಚಿಸುತ್ತಿರುವಳು ಎಂಬುದನ್ನು ಗಮನಿಸಿ.
ಎಲೈ ಮಹಾಬಾಹುವೆ, ಮಹಾತ್ಮನಾದ ರಾಮನ ಪ್ರಾಣಗಳು, ಆತನ ತಮ್ಮಂದಿರ ಪ್ರಾಣಗಳು, ನಿನ್ನ ರಾಜವಂಶದವರ ಪ್ರಾಣಗಳು ನನ್ನ ಮೇಲೆ ನಿಂತಿವೆ. ನನ್ನ ನನ್ನ ವಿಚಾರದಲ್ಲಿ ನಿರಾಶೆಯನ್ನು ಹೊಂದಿದ ಮೇಲೆ ಅವರಿಬ್ಬರು ಶೋಕ ತಾಪಗಳಿಂದ ಬಳಲಿ ಎಲ್ಲ ಕಪಿ ಕರಡಿಗಳೊಡನೆ ಪ್ರಾಣಗಳನ್ನು ಬಿಡುವರು. ಅಂದರೆ ಈ ರೀತಿ ಎತ್ತುಕೊಂಡು ಹೋಗುವಲ್ಲಿ ಏನಾದರೂ ಪ್ರಮಾದವು ಸಂಭವಿಸಿ ಸೀತೆ ಏನಾದರೂ ಮರಣ ಹೊಂದಿದರೆ ಆಗ ರಾಮನಾಗಲಿ, ಲಕ್ಷ್ಮಣನಾಗಲಿ, ಸುಗ್ರೀವನಾಗಲಿ, ಕಪಿಸೇನೆಯಾಗಲಿ ಅಥವಾ ಕೊನೆಗೆ ಇಕ್ಷ್ವಾಕು ವಂಶದವರಾಗಲಿ ಯಾರಾದರೂ ಉಳಿಯುವುದು ಸಾಧ್ಯವೇ? ವಾನರ ಶ್ರೇಷ್ಠನೇ, ಪತಿಭಕ್ತಿಯನ್ನು ಗೌರವಿಸುತ್ತಾ ರಾಮನ ಹೊರತು ಬೇರೊಬ್ಬ ಗಂಡಸಿನ ಶರೀರವನ್ನು ಮುಟ್ಟಲೊಲ್ಲೆನು. ರಾವಣನ ಶರೀರ ಸ್ಪರ್ಶವು ಬಲಾತ್ಕಾರದಿಂದ ನನಗಾಯಿತೆಂದರೆ ರಕ್ಷಕ ನಿಲ್ಲದೆ ಪರವಶಳಾಗಿದ್ದ ಅಸಮರ್ಥಳಾದ ಹೆಂಗಸು ನಾನು ಏನು ತಾನೇ ಮಾಡಬಲ್ಲೆ? ರಾಮನು ಇಲ್ಲಿಗೆ ಬಂದು ರಾವಣನನ್ನು ಬಂಧು ಸಮೇತ ಕೊಂದು ಹಾಕಿ ನನ್ನನ್ನು ಇಲ್ಲಿಂದ ಕರೆದುಕೊಂಡು ಹೋದುದೇ ಆದರೆ ಅದು ಅವನಿಗೆ ಯೋಗ್ಯವಾಗಿರುವುದು. ಯುದ್ಧದಲ್ಲಿ ಶತ್ರುಮರ್ದನನಾದ ಆ ಮಹಾತ್ಮನ ಪರಾಕ್ರಮಗಳನ್ನು ನಾನು ಕೇಳಿರುವೆನು, ಕಂಡಿರುವೆನು. ಯುದ್ಧದಲ್ಲಿ ರಾಮನಿಗೆ ಸಮವಾಗಿ ದೇವ ಗಂಧರ್ವನಾಗಲಿ, ಸರ್ಪಗಳಾಗಲಿ, ರಾಕ್ಷಸರಾಗಲಿ ಯಾರೂ ಇರಲಾರರು. ಆಶ್ಚರ್ಯಕರವಾದ ಧನುಸ್ಸನ್ನು ಹಿಡಿದು ಮಹಾಬಲನು ಇಂದ್ರನಿಗೆ ಸಮಾನವಾದ ಪರಾಕ್ರಮವುಳ್ಳವನು ಆದ ಆ ರಾಮನು ಲಕ್ಷ್ಮಣನೊಡಗೂಡಿ ಗಾಳಿಯಿಂದ ವರ್ಧಿಸುತ್ತಿರುವ ಉರಿಯುತ್ತಿರುವ ಅಗ್ನಿಯಂತೆ ಇರುವುದನ್ನು ಕಂಡು ಯಾರು ತಾನೇ ತಡೆದುಕೊಳ್ಳಬಲ್ಲರು? ವಾನರ ಮುಖ್ಯನೇ, ರಣಮರ್ದನನು ಬಂದು ನಿಂತಿರುವ ಮದಿಸಿದ ದಿಗ್ಗಜದಂತಿರುವನು, ಪ್ರಳಯ ಕಾಲದ ಸೂರ್ಯನಿಗೆ ಸಮಾನನು, ಬಾಣಜ್ವಾಲೆಗಳನ್ನು ಹೊಂದಿರುವವನು ಆದ ರಾಮನು ಲಕ್ಷ್ಮಣನೊಡಗೂಡಿ ಇರುವಾಗ ಯುದ್ಧದಲ್ಲಿ ಯಾವನು ತಾನೇ ತಡೆದುಕೊಂಡಾನು? ಕಪಿಶ್ರೇಷ್ಠನೇ, ಆ ನನ್ನ ಪತಿಯನ್ನು ಲಕ್ಷ್ಮಣನೊಡನೆಯೂ ಕಪಿನಾಯಕರೊಡನೆಯೂ ಬೇಗನೆ ಇಲ್ಲಿಗೆ ಕರೆತರುವವನಾಗು. ವಾನರ ಮುಖ್ಯನೇ, ಬಹಳ ಕಾಲದಿಂದ ರಾಮನಿಗಾಗಿ ದುಃಖದಿಂದ ಬಳಲಿರುವ ನನ್ನನ್ನು ಹರ್ಷಯುಕ್ತಳನ್ನಾಗಿ ಮಾಡು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 37ನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.